ಇನ್ನು ಬಸ್ನಲ್ಲಿ ಬೆಂದು ಹೋದವರ ಕತೆ ನಿಜಕ್ಕೂ ಕರುಣಾಜನಕ. ನೂರಾರು ಕನಸು ಹೊತ್ತಿದ್ದ ಸಾಫ್ಟ್ವೇರ್ ಒಬ್ರು ಸುಟ್ಟು ಕರಕಲಾಗಿದ್ದಾರೆ. ಬೆಳಕಿನ ಹಬ್ಬವನ್ನ ಆಚರಿಸಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಯುವತಿಯ ಬಾಳು ಭಸ್ಮಗೊಂಡಿದೆ. ದೀಪಾವಳಿ ಇತ್ತು, ಹಬ್ಬಕ್ಕೆ ಅಂತೇಳಿ ಊರಿಗೆ ಹೋಗಿರ್ತಾರೆ. ಹೋಗಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಯಾರಿಗೂ ಕೂಡ ಈ ಥರದೊಂದು ಘಟನೆ ನಡೆಯುತ್ತೆ ಅಂತೇಳಿ ಅವರಿಗೆ ಒಂದು ಸಣ್ಣ ಕಲ್ಪನೆ ಕೂಡ ಇರಲಿಲ್ಲ. ಯಾಕಂತಂದ್ರೆ ಆರಂಭದಲ್ಲಿ ಏನು ಬಸ್ಸು ಮೊದಲು ಬೈಕ್ಗೆ ಡಿಕ್ಕಿ ಹೊಡೆಯುತ್ತೆ, ಡಿಕ್ಕಿ ಹೊಡೆದ ಅಂದಮೇಲೆ ಬಹುಶಃ ಬಸ್ ಅಲ್ಲೇ ಸ್ಟಾಪ್ ಆಗಿದ್ದಿದ್ರೆ ಈ ಈ ಇಷ್ಟೊಂದು ಜನರ ಜೀವ ಹೋಗ್ತಾ ಇರಲಿಲ್ಲ. ಆದರೆ ಬೆಳಕಿನ ಹಬ್ಬ ಆಚರಿಸಿ ಬರ್ತಾ ಇದ್ದಂಥ ಯುವತಿ ಬಾಳು ಭಸ್ಮ ಆಗಿದೆ, ಸಜೀವ ದಹನ ಆಗಿದ್ದಾರೆ ಸಾಫ್ಟ್ವೇರ್ ಇಂಜಿನಿಯರ್ ಅನುಷಾ. ಬೆಂಗಳೂರಲ್ಲಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಅನುಷಾ. ಅವರು ಕೂಡ ಈ ದುರಂತದಲ್ಲಿ ಜೀವ ಕಳ್ಕೊಂಡಿದ್ದಾರೆ. ಖೈರತಾಬಾದ್ನಲ್ಲಿ ವೇಮೂರಿ ಕಾವೇರಿ ಬಸ್ ಅನ್ನ ಅನುಷಾ ಅವರು ಹತ್ತಿದ್ರು. ಬೆಂಗಳೂರಿಗೆ ಬರೋ ಮಾರ್ಗ ಮಧ್ಯದಲ್ಲೇ ಈ ದುರಂತ ಅಂತ್ಯ ಕಂಡಿದ್ದಾರೆ. ನೂರಾರು ಕನಸುಗಳನ್ನ ಹೊತ್ಕೊಂಡು ಇದ್ದಂತಹ ಅನುಷಾ ಅವರ ಬಾಳಲ್ಲಿ ಈ ಥರದ್ದೊಂದು ಘಟನೆ ಸಂಭವಿಸಿದೆ. ಯಾಕಂತಂದ್ರೆ ಅವರು ಬರಬೇಕಾದ್ರೆ ಈ ಥರ ನಡೆಯುತ್ತೆ ಅಂತ ಅವರಿಗೂ ಕೂಡ ಗೊತ್ತಿರಲಿಲ್ಲ. ಆಮೇಲೆ ಯಾಕೆ ನಾ ಪದೇ ಪದೇ ಆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಡ್ರೈವರು ಮೊದಲು ಬೈಕಿಗೆ ಡಿಕ್ಕಿ ಹೊಡೆದಂಥ ಸಂದರ್ಭದಲ್ಲಿ ಆ ಬೈಕ್ ಅಲ್ಲೇ ನಿಂತಿದ್ದಿ, ಆ ಬಸ್ ಅಲ್ಲೇ ನಿಲ್ಸಿದಿದ್ರೆ ಬಹುಶಃ ಅಷ್ಟು ಜನರ ಜೀವ ಉಳಿತಾ ಇತ್ತು. ಆದರೆ ಆ ಬಸ್ ಹಾಗೆ ಮುಂದಕ್ಕೆ ಚಲಿಸುತ್ತೆ. ಹೋದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಬೈಕು ಬಸ್ನ ಅಡಿ ಸಿಲುಕಿದಂಥ ಪರಿಣಾಮ ಬೆಂಕಿ ಹೊತ್ಕೊಂಡಿದೆ. ಅದಾದ ಮೇಲೆ ಆ ಬೆಂಕಿ ನೋಡ ನೋಡ್ತಾ ಇದ್ದಂತೆ ಮಲಗಿದ್ದವರು ಏನಾಗ್ತಾ ಇದೆ ಅಂತ ಎದ್ದೇಳೋ ಅಷ್ಟರಲ್ಲೇ ಕಂಪ್ಲೀಟ್ ಆಗಿ ಆ ಬೆಂಕಿ ಇಡೀ ಬಸ್ನ ವ್ಯಾಪಿಸಿತ್ತು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಫೋಟೋ ತೋರಿಸ್ತಾ ಇದ್ದೀವಿ. ಇದೇ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಂಥ ಅನುಷಾ ಇವರೇ. ಹಬ್ಬ ಇತ್ತು ಅಂತೇಳಿ ಸಹಜವಾಗಿ ಅದು ಹೇಳಿ ಕೇಳಿ ದೀಪಾವಳಿ ಸಂದರ್ಭದಲ್ಲಿ ದೂರ ದೂರುಗಳಿಗೆಲ್ಲ ಹೋಗ್ತಾರೆ. ಹೋಗುವಂಥ ಸಂದರ್ಭದಲ್ಲೂ ಕೂಡ ನಾವು ಒಂದಷ್ಟು ಸುದ್ದಿಗಳನ್ನು ಬಿತ್ತರಿಸಿದ್ವಿ. ಅಂದರೆ ಇದೇ ಸೇಫ್ಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕಂತಂದರೆ ಒಂದು ಟಿಕೆಟ್ ಪ್ರೈಸ್ ಜಾಸ್ತಿ ಆಗಿತ್ತು, ಟಿಕೆಟ್ ಬಿಡಿ ದುಡ್ಡು ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಬಟ್ ಆದರೆ ನಾವು ಹೋಗುವಂಥ ಬಸ್ಗಳು ಎಷ್ಟು ಸೇಫ್ಟಿ ಇರುತ್ತೆ, ಯಾಕಂತಂದರೆ ಜೀವಕ್ಕೆ ಹೆಚ್ಚು ಕಡಿಮೆ ಆದರೆ ಯಾರನ್ನು ಪ್ರಶ್ನೆ ಮಾಡಬೇಕು, ಈ ಥರದ್ದೆಲ್ಲ ನಾವು ಮುಂಚೆನೇ ಎಚ್ಚರಿಸಿದ್ವಿ. ಬಟ್ ಆದರೆ ಈ ಥರದ್ದೊಂದು ಘಟನೆ ನಡೆಯುತ್ತೆ ಅಂತ ಬಹುಶಃ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಮಲಗಿದ್ದಲ್ಲೇ ಎಲ್ಲರೂ ಕೂಡ ಸಜೀವ ದಹನಗೊಳ್ತಾರೆ ಅಂತಂದರೆ ನಿಜಕ್ಕೂ ಭಾಳ ಬೇಸರದ ಸಂಗತಿ ಇದು. ಮತ್ತೊಂದು ಕಡೆ ಮೃತಪಟ್ಟಂಥ ಅನುಷಾ ಏನಿದ್ದಾರೆ, ಅವರು ದೀಪಾವಳಿ ಹಬ್ಬಕ್ಕೆ ಹೋಗಿರ್ತಾರೆ. ವಾಪಸ್ ಬರುವಂಥ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲೇ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಒಂದು ಕಡೆ ಕುಟುಂಬಸ್ಥರ ನೋವು, ಕಣ್ಣೀರು, ಆಕ್ರಂದನ ಇದೆಲ್ಲವೂ ಕೂಡ ಮುಗಿಲು ಮುಟ್ಟಿದೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಉಲ್ಲಾಸ್, ಬೆಂಗಳೂರಲ್ಲಿ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಂತ ಅನುಷಾ ಅವರು ಕೂಡ ಈ ದುರಂತದಲ್ಲಿ ಜೀವ ಕಳ್ಕೊಂಡಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ಉಲ್ಲಾಸ್.
ಪ್ರಭು, ಇವತ್ತು ಬೆಳಗಿನ ಜಾವ ಆಂಧ್ರದ ಕರ್ನೂಲ್ನಲ್ಲಿ ಏನು ಖಾಸಗಿ ಬಸ್ಸು ಬೆಂಕಿಗೆ ಆಹುತಿ ಆಯ್ತು. ಅದರಲ್ಲಿ ಸುಮಾರು ಇಪ್ಪತ್ತು ಜನ ಈಗ ಸಜೀವ ದಹನ ಆಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತದೆ. ಇಪ್ಪತ್ತು ಜನರ ಪೈಕಿ ಹನ್ನೊಂದು ಜನರ ಗುರುತು ಈಗಾಗಲೇ ಪತ್ತೆ ಆಗಿದೆ. ಆ ಹನ್ನೊಂದು ಜನರಲ್ಲಿ ಒಂದು ಒಂದೊಂದು ಘಟನೆಯನ್ನು ಕೂಡ ಕರುಣಾಜನಕ. ಯಾಕೆಂತಂದ್ರೆ ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿರುವಂತದ್ದು ಒಂದು ಘಟನೆ ಆದ್ರೆ, ಮತ್ತೊಂದು ಕಡೆಯಲ್ಲಿ ದೀಪಾವಳಿ ಹಬ್ಬ ಅಂತ ಹೇಳ್ಬಿಟ್ಟು ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಕೆಲಸದಲ್ಲಿ ಇದ್ದಂತಹ ಅನುಷಾ ಎಂಬ ಯುವತಿನೂ ಕೂಡ ಹುಟ್ಟೂರಿಗೆ ತೆರಳಿದ್ಲು. ಹಬ್ಬವನ್ನು ಮುಗಿಸಿ ವಾಪಸ್ ಬೆಂಗಳೂರಿಗೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಆಕೆನೂ ಕೂಡ ಸಜೀವ ದಹನ ಆಗಿದ್ದಾರೆ. ಅದು ಒಂದು ಭಾಗ ಆದ್ರೆ, ಉಳಿದಂತ ಅಂದ್ರೆ ಇಪ್ಪತ್ತು ಜನ ಏನು ಸಜೀವ ದಹನ ಆಗಿದ್ದಾರೆ, ಅದರಲ್ಲಿ ಮೂವರು ಕರ್ನಾಟಕ ಮೂಲದವರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದ್ರೆ ಅವ್ರು ಯಾರು, ಎಲ್ಲಿ ಅವರು ಅನ್ನುವಂಥದ್ದು ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಗ್ಯಾರಂಟಿ ನ್ಯೂಸ್ಗೆ ಆಂಧ್ರದ ಸಾರಿಗೆ ಸಚಿವರು ಹೇಳ್ತಾ ಇರುವಂತ ಪ್ರಕಾರ ಮೂವರು ಕರ್ನಾಟಕ ಮೂಲದವರಾಗಿದ್ದಾರೆ. ಅವರ ಈಗ ಯಾರು ಏನು ಅನ್ನುವಂಥದ್ದಕ್ಕೆ ಡಿ ಎನ್ ಎ ಪರೀಕ್ಷೆನೂ ಕೂಡ ಆಗ್ತಾ ಇದೆ. ಅದಾದ ಬಳಿಕ ಯಾವ ಎಲ್ಲಿಂದ ಅವರು ಎಲ್ಲಿ ಹತ್ತಿದ್ರು, ಎಲ್ಲಿಗೆ ಹೋಗ್ಬೇಕಾಗಿತ್ತು, ಕರ್ನಾಟಕದಲ್ಲಿ ಎಲ್ಲಿ ವಾಸವಾಗಿದ್ರು ಅನ್ನುವಂಥದ್ದು ಅನ್ನುವಂಥದ್ದು ತಿಳಿಯುತ್ತೆ. ಈಗಾಗಲೇ ನಮ್ಮ ರಾಜ್ಯದ ಹಿರಿಯ ಸಾರಿಗೆ ಇಲಾಖೆ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿದ್ದಾರೆ. ಸ್ಥಳಕ್ಕೆ ತೆರಳಿ ಅಲ್ಲಿ ಕರ್ನಾಟಕ ಮೂಲದವರು ಯಾರ್ಯಾರಿಗೆ ಗಾಯಗಳಾಗಿದೆ ಅವರೆಲ್ಲರನ್ನೂ ಕೂಡ ಚಿಕಿತ್ಸೆ ಕೊಡಿಸುವಂತ ಕೆಲಸ ಒಂದ್ ಕಡೆ ಆಗ್ತಿದೆ. ಮತ್ತೊಂದು ಕಡೆಗಳಲ್ಲಿ ಕರ್ನಾಟಕ ಮೂಲದವರು ಏನ್ ಮೂರ್ ಜನ ಸಜೀವ ದಹನ ಆಗಿದ್ದಾರೆ, ಅವರ ಪೋಸ್ಟ್ ಮಾರ್ಟಮ್ ಆಗಿರ್ಬೋದು, ಆ ಪೋಸ್ಟ್ ಮಾರ್ಟಮ್ ಆಗಿ ಅವರನ್ನು ವಾಪಸ್ ಕರ್ನಾಟಕಕ್ಕೆ ತರುವಂತಹ ಕೆಲಸ ಮಾಡ್ಬೇಕು, ತರುವಂತ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು, ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಹಿರಿಯ ಅಧಿಕಾರಿಗಳು ಮಾಡ್ಕೊಳ್ತಿದ್ದಾರೆ. ಸೊ ಒಟ್ಟಿನಲ್ಲಿ ಏನ್ ಪ್ರಭು, ಇವತ್ತು ಬೆಳಗ್ಗೆ ಹಬ್ಬವನ್ನು ಮುಗಿಸಿ ಚಿರನಿದ್ರೆಯಲ್ಲಿ ಅಂದ್ರೆ ಆ ಮಧ್ಯ ಬೆಳಗಿನ ಜಾವ ಏನ್ ಘಟನೆ ನಡೆದಿರುವಂತದ್ದು, ಈ ಒಂದು ಘಟನೆಯಲ್ಲಿ ಸುಮಾರು ನಲವತ್ನಾಲ್ಕು ಜನ ಬಸ್ನಲ್ಲಿ ಇದ್ರು. ನಲವತ್ನಾಲ್ಕು ಜನರ ಪೈಕಿ ಇಪ್ಪತ್ತು ಜನ ಇದೀಗ ಸಜೀವ ದಹನ ಆಗಿದ್ದಾರೆ. ಅದರಲ್ಲಿ ಈಗ ಇಪ್ಪತ್ತು ಜನರು ಗೊತ್ತಾಗಿದೆ. ಉಳಿದಂತಹ ಏನು ಪತ್ತೆ ಆಗ್ಬೇಕಾಗಿದೆ, ಸುಮಾರು ಹತ್ತು ಜನರ ಮೃತದೇಹ ಯಾರು ಏನು ಅನ್ನುವಂಥದ್ದು ಆ ಒಂದು ಗುರ್ತು ಕಾರ್ಯನು ಕೂಡ ನಡೀತಾ ಇರುವಂತದ್ದು Prabhu.
Okay, thank you Ullas ನೀವೆಲ್ಲ ಡೀಟೇಲ್ಸ್ಗಾಗಿ.